ಆಸ್ತಿ ವಿಚಾರವಾಗಿ ನಡೆದ ಕೌಟುಂಬಿಕ ಕಲಹದಲ್ಲಿ ಹಲ್ಲೆಗೆ ಒಳಗಾಗಿ ಎರಡು ಕೈಕಾಲು ಮುರಿದುಕೊಂಡು ಗಾಯಗೊಂಡಿರುವ ವ್ಯಕ್ತಿಯೋರ್ವ ನ್ಯಾಯಕ್ಕಾಗಿ ಆಂಬ್ಯುಲೆನ್ಸ್ ಸಹಿತವೇ ಬಾಗಲಕೋಟೆ ನಗರದ ಎಸ್ ಪಿ ಕಚೇರಿಗೆ ಬಂದ ಘಟನೆ ನಡೆದಿದೆ. ಬೀಳಗಿ ತಾಲೂಕಿನ ಸೊನ್ನ ಗ್ರಾಮದ ನಿವಾಸಿ ಕಲ್ಮೇಶ್ ಜೋಗಿ ಎನ್ನುವ ವ್ಯಕ್ತಿಯೇ ಹಲ್ಲೆಗೆ ಒಳಗಾಗಿ ಕೈಕಾಲು ಮುರಿದುಕೊಂಡು ವ್ಯಕ್ತಿ ತನ್ನ ಹೆಂಡತಿ ಮಹಾದೇವಿ, ತನ್ನ ತಮ್ಮ ಶಂಕರ್ ಜಿಡ್ಡೆಮನಿ ಕಡೆಯಿಂದ ಹಲ್ಲೆ ಮಾಡಿಸಿದ್ದಾಳೆ ಎಂದು ಆರೋಪಿಸಿದ್ದಾನೆ.
ನನ್ನ ಮನ್ಯಾಗೆಲ್ಲ ತಗೊಂಡು ಹೋಗಿ ಈ ಮಾರಣಾಂತಿಕ ಹಲ್ಲೆ ಮಾಡ್ಸ್ಯಾಳ್ರಿ. ಇದು ನನ್ನ ಮ್ಯಾಗ ಆರನೇ ಬಾರಿ ಮಾರಣಾಂತಿಕ ಹಲ್ಲೆ ಸರ್. ಐದು ಸಾರಿ ಹಲ್ಲೆ ಮಾಡಿದ್ರು ಸರ. ಒಮ್ಮೆ ಚೆಸ್ಟ್ ಬುರ್ಕನ್ ಆಯ್ತು ಸರ್, ಒಮ್ಮೆ ತಲೆ ಹೊಡಿತ್ರಿ. ಇದು ಎಲ್ಲ ಬರೇ ಹಿರಿಯರ ಸಮ್ಮುಖದಾಗೆ ಮುಗಿತೈತ್ರಿ. ನಮ್ಮ ತಂದೆಯವರ ಸ್ಥಿತಿನೂ ಚಿಂತಾಜನಕ ಐತ್ರಿ. ಏಯ್ಟಿ ಇಯರ್ಸ್ ಸರ್, ಅವ್ರು ಒಬ್ರು ನಿವೃತ್ತ ಶಿಕ್ಷಕರ್ರಿ.
ಹಾಂ,
ಅದು ನಾ ಲಾಸ್ಟ್ ಮಿಕ್ಕಿ ಇಲ್ಲಿ ಸರ್ ಹತ್ರ ನಾ ನ್ಯಾಯಕ್ಕೆ ಬಂದೀನಿ.
ನಿಮ್ಮ ಹೆಸರು ರೀ?
ನನ್ನ ಹೆಸರು ಕಲ್ಬಸಪ್ಪ ಯಮನಪ್ಪ ಜೋಗಿ, ಕಲ್ಮೇಶ್ ಜೋಗಿ ಸರ್.
ನಾಲ್ಕು ಎಕರೆ ಆಸ್ತಿಗಾಗಿ ಹೆಂಡತಿ ತವರ ಮನೆಯವರನ್ನು ಕರೆಯಿಸಿ ಹೊಡೆಸುವುದು ಮಾಡುತ್ತಿದ್ದಾರೆಂದು ಆರೋಪ ಕೇಳಿ ಬಂದಿದೆ. ತಾವು ಹೇಳಿದಲ್ಲಿ ಸಹಿ ಮಾಡುವಂತೆ ಒತ್ತಡ ಹೇರಿದ ಹಿನ್ನೆಲೆ ಗಲಾಟೆ ನಡೆದಿದೆ ಎಂದು ಆರೋಪ ಕೇಳಿಬಂದಿದೆ. ಈ ಕಳೆದ ಸೆಪ್ಟೆಂಬರ್ ನಾಲ್ಕರಂದು ಘಟನೆ ನಡೆದಿದ್ದು, ಗಾಯಗೊಂಡ ಆಸ್ಪತ್ರೆಗೆ ದಾಖಲಾಗಿದ್ದ ವ್ಯಕ್ತಿ ಕಲ್ಮೇಶ್ ಈಗ ಪ್ರಜ್ಞೆ ಬಂದ ಬಳಿಕ ಎಸ್ಪಿ ಅವರ ಬಳಿ ನ್ಯಾಯ ಕೇಳಲು ಬಂದಿದ್ದಾಗಿ ಗಾಯಾಳುವಿನ ಸಹೋದರಿ ಯಮುನಾಬಾಯಿ ಹೇಳಿದ್ದಾಳೆ.
ಹೊಲ ಅಂತೂ ಮನಿ ಅದು ಕಟ್ಸಿವಿ ಸರ. ಕಟ್ಸನ್ ಸುಟ್ಟು ನಾಲ್ಕೈದು ತಿಂಗ್ ಚಂದ ಇದ್ದಂಗ ಮಾಡಿ ಬರೇ ಮೇಲೆ ಮೇಲೆ ಹೊಡ್ಸುದು ಬಡ್ಸುದು ಇದನ್ನೇ ಮಾಡ್ಕೊತ ಬಂದ್ರಿ ಸರ್ ಅವ್ರು. ಈಗ ಎದ್ರ ಸಲ ಬತ್ತಂದ್ ಸರ, ಅವ ಮಕ್ಳದಾವು ಇನ್ನ ಜವಳ ಹತ್ತಿದ ಭೂಮಿ ಯಾಕದ ಇದು ಬ್ಯಾಡ ತೆಗೀನು, ಹೊಲದ ಬಾಜು ಹೊಲ ಸಿಗ್ತದ, ಚಲೋದ್ ಹೊಲ ಹಿಡೀನು ಮಾಡೋನು ಅಂತ ಸಲುವಾಗಿ ಅಜ್ಞಾನ ಪಾಲಕತ್ ನಮ್ಮಪ್ಪ ಮೊಮ್ಮಕ್ಳ ಹೆಸರ್ಲೆ ನಾಲ್ಕು ಎಕರೆ ಹೊಲ ಹಚ್ಚಿದ್ದೇನ್ರಿ ಸರ್. ಅದಕ್ ನೀನು ಸಹಿ ಕೊಟ್ಬಿಡು, ನಾವು ಸಹಿ ಮಾಡ್ತೀವಿ, ಚಲೋದು ಹಿಡೀನು ಅಂತ ಅಂದ್ ಸಲುವಾಗಿ ನಾ ಸಹಿ ಕೊಡುದಿಲ್ಲ ಅಂತಂದು ಅಲ್ಲಿ ತವ್ರ ಮನಿಗ್ ಹೋಗಿ ಅವ್ರ ಹುಡ್ಗ್ರನ್ ತಲಿ ತುಂಬಿ ಈಗ ರೀ ತಮ್ಮನ್ನ ಬಡಿಯಾಕ ಕೊಟ್ ಕಳ್ಸ್ಯಾಳ್ರಿ. ಒಬ್ಬ ಅಣ್ಣನ ಮಗ ಕಾಯ್ಕೋತ ನಿಂತಾನ್ರಿ ಸರ್.
ಎಲ್ಲೆಲ್ಲಿ ಬಡ್ದಾರ?
ಸರ ಬಲಗಾಲಿಗೆ ಮೂರ್ ತವದಲ್ಲಿ ಮುರ್ದದ್ರಿ ಸರ, ಎಡಗಾಲ ಮೊಳಕಾಲ ಪಟ್ಟಿ ಮುರ್ದದ ಸರ, ಎಡಗೈಯ ಎರಡ್ ತವದಲ್ಲಿ ಮುರ್ದದ ಸರ, ಎದಿಗ್ ಪೆಟ್ಟಾಗ್ಯದ್ರಿ ಸರ, ಎಲ್ಲಿ ಬೇಕಲ್ಲಿ ಬೆನ್ನ ಇವ್ ಎರಡು ತೊಡಿಗ್ರಿ ಸರ, ಇವ್ ಇವು ಎಡಗಾಲ ಎಡಗೈಯ ಇವು ಹಿಂಗ ರಟ್ಟಿ ಐತೆ, ರಕ್ತ ಕಂಡಪಟ್ಟಿ ನೀರ್ಲನ್ನಂಗ ಮಂಜ್ಗಟ್ಟದ್ರಿ ಸರ. ಈಗಾಗ್ಲೇ ಕಂಡಪಟ್ಟಿ ಕೆಲ್ಸ ಬಂದದ ಸರ. ಇನ್ನ ಒಂದ್ ವರ್ಷ ತಾಳ ಆಗುದಿಲ್ಲ ಅಂತ ಹೇಳ್ಯಾರಿ ಸರ.
ಏನು ಕಂಪ್ಲೇಂಟ್ ಏನಾರು ಮಾಡಿರಿ?
ಸರ್ ಅವಾಗ ನಮ್ ತಮ್ಮ ಪ್ರಜ್ಞಾಹೀನ ಸ್ಥಿತಿಯಾಗಿದ್ದಾಗ ಬಡದಾನ್ ಮೇಲೆ ಕಂಪ್ಲೇಂಟ್ ಮಾಡ್ಯಾನ್ರಿ, ಮಾಡಿದೀವಿ ಸರ. ಅವ್ ರಕ್ತ ಹೋಗಿ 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 ಅವ ಅರುಣ್ಯಾಗ ಇದ್ದಿದ್ದಿಲ್ರಿ ಸರ್. ಏನ್ ಹೇಳ್ಬೇಕ್ ಅನ್ನೋದೇ ಅಟ್ ಹತ್ಲಿಲ್ಲ ಸರ್.
ಯಾರು ಮಾಡ್ಯಾರ ಅಂತ ನಿಮ್ಗೆ ಯಾರ್ಯಾರು ಮಾಡ್ಯಾರ?
ಯಾರ್ಯಾರ ಅಂದ್ರ ಸರ್ ಏನ್ ಹೆಂಡ್ತಿ ಹೋಗಿ ಹೇಳ್ಯಾಳ್ರಿ ಸರ.
ಬಡ್ದವ್ರು ಯಾರ್ಯಾರು?
ಅವ್ನ ಹೆಂಡ್ತಿ ಅವ್ನ ಹೆಂಡ್ತಿ ಮಾದೇವಿ ಕಲ್ಬಸಪ್ಪ ಜೋಗಿ ಅಂತಾರ ಸರ.
ಹೆಸರು ರೀ?
ಅವ್ರ ಅವ್ರ ತಮ್ಮ ಶಂಕರ್ ಸತ್ಯಪ್ಪ ಜಿಡ್ಡಿಮಣಿ ಅಂತ್ರಿ ಸರ. ಅಣ್ಣನ ಮಗ ಸೋಮಪ್ಪ ಪ್ರಜ್ವಲ್ ಜಿಡ್ಡಿಮಣಿ ಅಂತ್ರಿ ಸರ.
ಕೇವಲ ಕಲ್ಮೇಶನ ಹೆಂಡತಿ ಮಹಾದೇವಿಯ ತಮ್ಮ ಮಾತ್ರ ಹಲ್ಲೆ ಮಾಡಿಲ್ಲ, ಅವರ ಸಂಬಂಧಿಕರು ಹಲ್ಲೆ ಮಾಡಿದ್ದು. ಮಹಾದೇವಿ ಸೇರಿದಂತೆ ತಪ್ಪಿತಸ್ಥರ ವಿರುದ್ಧ ಕ್ರಮ ಜರುಗಿಸಬೇಕೆಂದು ಎಸ್ಪಿ ಅವರಿಗೆ ಮನವಿ ಮಾಡಿದ್ದಾಗಿ ತಿಳಿಸಿದ್ದಾರೆ.